ನಾವು ಈ ಸಂಡೇ ಎಲ್ಲಿಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ ಅಂದರೆ ಬೀಗರೂಟಕ್ಕೆ, ಹೊಸಕೋಟೆಗೆ. ಅದಕ್ಕೆ ಮಾವನ ಮಗಳದ್ದು ಮದುವೆ ಆಗಿತ್ತು, ಅದು ಬೀಗರೂಟ ಆಯಿತು ಈ ಸಂಡೇ. ಅದಕ್ಕೋಸ್ಕರ ರೆಡಿಯಾಗಿ ಹೋಗ್ತಾ ಇದ್ದೀವಿ ನಾವು. ಮನೆಯಲ್ಲಿ ಸಂಡೇ ಬೇರೆ ಎಲ್ಲ ಮಕ್ಕಳೆಲ್ಲರೂ ಇದ್ದಾರಲ್ಲ, ಎಲ್ಲರಿಗೂ ನಾನ್ ವೆಜ್ ಮಾಡಿ ಇಟ್ಬಿಟ್ಟೆ ಹೋಗಬೇಕು. ಹಾಗಾಗಿ ನಾನು ಮಟನ್ ಬಿರಿಯಾನಿ, ಮಟನ್ ಸಾಂಬಾರು, ಚಿಕನ್ ಸಾಂಬಾರೆಲ್ಲ ಮಾಡಿ ಇಟ್ಬಿಟ್ಟೆ ನಾವು ರೆಡಿಯಾಗಿ ಹೊಟ್ಟಿದ್ದು. ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಣ್ಣ ಬೆಳಗ್ಗೆನೇ ಹೋಗಿ 6 ಗಂಟೆ 6:30ಗೆಲ್ಲ ಮಟನ್ ತೊಗೊಬಂದಿದ್ರು. ಅಂದರೆ ಮಟನ್ ಬಿರಿಯಾನಿ ಮಾಡಿ, ಮಟನ್ ಸಾಂಬಾರೇ ಮಾಡಿ ಅಂತ. ನಾವು ಇನ್ನು ಹೊಸಕೋಟೆ ದೂರನೇ ಇದೆಯಲ್ವ ನಮ್ಮೂರಿಂದ ನಾವು ಹೋಗಬೇಕು ಅಂತಂದರೆ, ಹಾಗಾಗಿ ಸ್ವಲ್ಪ ಬೇಗನೆ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟು ಒಂದು 10 ಗಂಟೆ 11 ಗಂಟೆಗಾದರೂ ನಾವು ಮನೆ ಬಿಡಬೇಕು ಅಂತ ಹೇಳಿ ಬೆಳಗ್ಗೆನೇ ಎಲ್ಲ ನಾನು ಮಟನ್ ಸಾಂಬಾರಿಗೆ ಮತ್ತು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ದೆ. ಬಿರಿಯಾನಿಗೆ ಫಸ್ಟೇ ಮಟನ್ ಎಲ್ಲ ಬೇಯಿಸ್ಕೊಂಡು ಆಮೇಲೆ ನಾನು ಮಟನ್ ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿ ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡೆ. ನಾನು ಫುಲ್ ವೀಡಿಯೋ ಏನು ಇದು ಮಾಡ್ಕೊಳ್ಳೋಕೆ ಹೋಗಿಲ್ಲ. ಆಲ್ರೆಡಿ ನಾನು ಆಗಲೇ ಮಟನ್ ಬಿರಿಯಾನಿ ಮತ್ತು ಮಟನ್ ಸಾಂಬಾರು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ನಲ್ಲ, ಹಾಗಾಗಿ ನಾನು ಫುಲ್ ವೀಡಿಯೋ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ನಾವು ಹೊರಗಡೆ ಹೋಗೋ ಬ್ಯುಸಿನಲ್ಲಿ ವೀಡಿಯೋ ಎಲ್ಲ ಮಾಡೋದಕ್ಕೂ ಆಗ್ತಾ ಇರಲಿಲ್ವಲ್ಲ, ಟೈಮ್ ಆಗೋಗುತ್ತೆ ಅಂತ ಹೇಳಿ ಬೇಗನೆ ಮಾಡಬೇಕು ಅಡುಗೆ ಎಲ್ಲ ಮಾಡಿಟ್ಟು ನಾವಿನ್ನು ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. ಅಣ್ಣ ಬೇರೆ ಬರೋದಿಲ್ಲ ಅಂತ ಹೇಳಿದರೆ ಇಲ್ಲೇ ಪಕ್ಕದೂರಲ್ಲಿ ದೇವಸ್ಥಾನದ ಪೂಜೆ ಇತ್ತು, ನಾನು ಅಲ್ಲಿ ಹೋಗ್ತೀನಿ, ನೀವು ಹೋಗ್ರಿ ಅಂತ ಮಕ್ಳಿಗೆ ಮಾಡಿಟ್ಬಿಟ್ಟು ಹೋಗ್ರಿ ಅಂತ ಹೇಳಿದರು. ಇನ್ನು ಮಕ್ಕಳು ಯಾರು ಸಂಡೇ ರಜೆ ಇದೆ ಬನ್ನಿ ಅಂದರು, ಇಲ್ಲ ನಾವು ಬರಲ್ಲ ನಾವು ಬರಲ್ಲ ಅಂತಂದರು. ಬಿಡು ನಾವೇ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗಿದ್ದು. ಪ್ರೀತು ಫ್ರೆಂಡ್ ಬೇರೆ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಅಲ್ಲಿ ಹೋಗ್ತಾಯಿತ್ತು. ಪ್ರೀತು ಬೇರೆ ಹುಷಾರಿರಲಿಲ್ಲ ಅಂತ ಹೇಳಿ ಅಲ್ಲಿ ನೋಡ್ಕೊಂಬರಕ್ಕೆ ಹೋಗ್ತೀನಿ ನನ್ನ ಫ್ರೆಂಡ್ನ ಅಂತ ಹೇಳ್ತು. ಹಾಗೆ ಹೋಗ್ಬೇಕಾದ್ರೆ ಬಿಟ್ಬಿಟ್ಟು ಹೋಗೋಣ ಅಲ್ಲಿ ಅಂತ ಹೇಳಿ ಹೊರಟ್ವಿ. ಇನ್ನೇನು ಹೋಗೋ ಟೈಮಲ್ಲಿ ಅವ್ನು ರಿಷಿ ನಾನು ಬರ್ತೀನಿ ಅಂತ ಹೇಳ್ದ. ಸರಿ ಬಾ ಅಂತ ಹೇಳಿದ್ವಿ. ಬಾನು ಇಲ್ಲ ನಾನು ಬರಲ್ಲ, ನಾನು ಓದ್ಕೋಬೇಕು, ಟೆಸ್ಟ್ ಇದೆ, ನಾನು ಬರಲ್ಲ ಅಂತ ಬಾನು ಹೇಳ್ತು. ಮಟನ್ ಸಾಂಬಾರು ಮಾಡಿ ಮಟನ್ ಬಿರಿಯಾನಿ ಮಾಡಿದ್ವಿ. ಚಿಕನ್ ಬೇರೆ ತಂದು ಕೊಟ್ಟಿರಲಿಲ್ಲ. ಅಮ್ಮ ಸರಿ ನಾಟಿ ಕೋಳಿ ಬೇಕು ಅಂತ ಕೇಳಿತ್ತು. ಅಮ್ಮ ನಾನ್ ವೆಜ್ಜಲ್ಲಿ ಜಾಸ್ತಿ ಏನೂ ತಿನ್ನಲ್ವಲ್ಲ, ಮಟನ್ ಎಲ್ಲ ತಿನ್ನಲ್ಲ, ಹಾಗಾಗಿ ಚಿಕನ್ ಬೇಕು ಅಂತ ಹೇಳಿತ್ತು. ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅಣ್ಣ ಬೆಳಗ್ಗೆನೇ ಬರೀ ಮಟನ್ ತಂದು ಕೊಟ್ಟಿದ್ದರು. ಆಮೇಲೆ ಚಿಕನ್ ಊರಲ್ಲೇ ತರಿಸ್ಕೊಳ್ಳೋಣ ಅಂತ ಹೇಳಿ ಚಿಕನ್ಗೆ ಹೇಳಿದ್ರು, ಇನ್ನೂ ಅವ್ರು ತಂದು ಕೊಟ್ಟಿರಲಿಲ್ಲ. ಆಮೇಲೆ ಬಬ್ಬು ನಾನು ಅಡುಗೆ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗೋ ಅಷ್ಟರಲ್ಲಿ ಆಗಲೇ ಅದಕ್ಕೆ ಸೀರೆಗಳೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಬಬ್ಬುದು ರೆಡ್ ಸ್ಯಾರಿ, ನನಗೆ ಈ ಸೀರೆ ಎಲ್ಲ ಬಬ್ಬು ರೆಡಿ ಮಾಡಿ ಇಟ್ಟಿತ್ತು. ನಾನಿನ್ನು ಹೋಗಿ ರೆಡಿ ಆಗೋಷ್ಟ್ರಲ್ಲಿ ಲೇಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಸೀರೆ ಮತ್ತು ಬ್ಲೌಸು ಒಡವೆ ಎಲ್ಲ ಸೆಟ್ ಮಾಡಿ ಇಟ್ಬಿಟ್ಟಿದ್ರು. ಬಬ್ಬು ರೆಡಿ ಆಗ್ತಾಯಿತ್ತು. ನಾನು ಅಷ್ಟರಲ್ಲಿ ಹೋಗಿ ನಾನು ಬೇಗ ಬೇಗ ರೆಡಿ ಆಗಬೇಕಲ್ಲ, ಇನ್ನು ಹೋಗೋದು ನಮಗೂ ಹೊಸಕೋಟೆಗೆ ಏನಿಲ್ಲ ಅಂದರೆ ಒಂದು 40-50 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಂದ ಹೋಗೋಷ್ಟರಲ್ಲಿ. ತುಂಬ ದೂರ ಇದೆಯಲ್ಲ, ಅದಕ್ಕೆ ಊರಿಗೆ ಇನ್ನೂ ದೂರ ಆಗುತ್ತೆ, 60 ಕಿಲೋಮೀಟ್ರ್ ಆಗುತ್ತೆ. ನಾವಿನ್ನು ಹೊಸಕೋಟೆಯಲ್ಲಿ ಅಲ್ಲಿ ಫಂಕ್ಷನ್ ಇದ್ದಿದ್ದು ಅದಕ್ಕೆ ಮಾವನ ಮಗಳದ್ದು ಮದುವೆಗಾಗಲೇ ಒಂದು ಮಂತ್ ಹತ್ತತ್ರ ಆಗ್ತಾಯಿತ್ತು, ಮಾಡಿರಲಿಲ್ಲ ಅಂತ ಹೇಳಿ ಈ ಸಂಡೇ ಇಟ್ಕೊಂಡಿದ್ರು ಅವರು ಇದು ಬೀಗರ ಊಟನ. ಇನ್ನು ಹೋಗಲೇಬೇಕಾಗಿತ್ತು, ಅಣ್ಣ ಬೇರೆ ಬರಲ್ಲ ಅಂತ ಹೇಳ್ತಾಯಿದ್ರು. ಬಬ್ಬು ರೆಡಿ ಆಗಿಬಿಟ್ಟು ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳ್ತಾಯಿತ್ತು.
ಭಾವನಮ್ಮ ಸೂಪರಾಗಿ ಕಾಣಿಸ್ತಾ ಇದೆಯಾ ಬಿಡು ಮಮ್ಮಿ ಅಂತ ಹೇಳ್ತಾ ಇತ್ತು. ಅಣ್ಣ ಬೇರೆ ಬರಲ್ಲ ಅಂತ ಹೇಳಿದ್ರಲ್ಲ, ಬೇರೆ ಯಾರನ್ನಾದ್ರೂ ಕಳಿಸ್ತೀನಿ, ಹೋಗ್ಬಿಟ್ಟು ಬನ್ನಿ, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ತು. ಪ್ರೀತು ಬೇರೆ ನಾನು ಬರ್ತೀನಿ, ಹಾಗೆ ನನ್ನನ್ನು ಡ್ರಾಪ್ ಮಾಡಿಬಿಟ್ಟು ಹೋಗಿ ಅಲ್ಲಿ, ನಾನು ಆ ಕಡೆಯಿಂದ ಬರಬೇಕಾದ್ರೆ ಆಟೋನಲ್ಲಿ ಬರ್ತೀನಿ ಅಂತ ಹೇಳ್ತು. ಸರಿ ಬಾ ಅಮ್ಮ ಅಂತ ಹೇಳಿ ಪ್ರೀತುನ ಕರ್ಕೊಂಡು ನಾವು ಮನೆ ಬಿಡೋಷ್ಟ್ರಲ್ಲಿ 10:30 10:45 ಆಗೇ ಹೋಯ್ತು, ಟೈಮ್ ಆಗೇ ಹೋಯ್ತು. ಎಷ್ಟೇ ಬೇಗ ಇದು ಮಾಡಿದ್ರು ಹೆಣ್ಮಕ್ಳು ಸ್ವಲ್ಪ ರೆಡಿ ಆಗೋದ್ರಲ್ಲಿ ಲೇಟ್ ಆಗೋಗುತ್ತಲ್ಲ, ನಾವು ಎಷ್ಟೇ ಬೇಗ ಬೇಗ ರೆಡಿ ಆಗಬೇಕು ಅಂದ್ಕೊಂಡ್ರು ಸ್ವಲ್ಪ ಲೇಟ್ ಆಗೋಗುತ್ತೆ. ಆಮೇಲೆ ನಾವು ಮನೆ ಬಿಟ್ಟಾಗ 10:30 10:45 ಆಗೋಗಿತ್ತು. ಹಾಗೆ ಹೋಗಬೇಕಾದ್ರೆ ಪ್ರೀತುನ ನೈಸ್ ರೋಡಲ್ಲಿ ಹೋಗಿ ಬಿಟ್ಬಿಟ್ಟು ಹೋಗೋಣ, ಆಗ ಹತ್ರ ಆಗುತ್ತೆ ಅಂದರೆ ಹೊಸಕೋಟೆಗೂ ಎಲೆಕ್ಟ್ರಾನಿಕ್ ಸಿಟಿಗೂ ಸ್ವಲ್ಪ ದೂರನೇ ಆಗುತ್ತೆ ನಾವು ಹೋಗಬೇಕು ಅಂತಂದರೆ. ನಾವು ಕಾಡುಗೋಡಿ ಎಲ್ಲ ಸುತ್ತಾಕ್ಕೊಂಡು ಹೋಗಬೇಕು. ಹಾಗಾಗಿ ಆಮೇಲೆ ಪಾಪ ಇನ್ನು ಮಗು ಒಂದು ಇನ್ನೇಗೆ ಹೋಗುತ್ತೆ, ಇನ್ನು ಅದು ಬನಶಂಕರಿಗೆ ಹೋಗಿ ಬನಶಂಕರಿಯಿಂದ ಹೋಗಬೇಕಲ್ಲ, ಇನ್ನು ಅದು ಇನ್ನೂ ದೂರ ಆಗುತ್ತೆ ಅಂತ ಹೇಳಿ ಸರಿ ಬೇಡ ಬಾ ನಾವೇ ಡ್ರಾಪ್ ಮಾಡಿಬಿಟ್ಟು ಹೋಗ್ತೀವಿ ಅಂತ ಹೇಳಿ ಕರ್ಕೊಂಡು ಹೋದ್ವಿ. ಅಲ್ಲಿ ಹೋಗೋ ಅಷ್ಟರಲ್ಲಿ ಅಂದರೆ ನಾವು ಬೇಗನೆ ಹೊರಟ್ಬಿಟ್ವಿ. ಪ್ರೀತುನ ಬಿಡೋದಕ್ಕೆ ಸ್ವಲ್ಪ ಬೇಗನೆ ಹೋದ್ವಿ, ಪ್ರೀತುನ ಬೇಗನೆ ಬಿಟ್ವಿ. ಒಂದು 15-20 ನಿಮಿಷದಲ್ಲೆಲ್ಲ ಪ್ರೀತುನ ಡ್ರಾಪ್ ಮಾಡಿದ್ವಿ. ಆದರೆ ನಾವು ಅಲ್ಲಿಂದ ಹೋಗೋ ಅಷ್ಟರಲ್ಲಿ ಲೇಟಾಗೋಯಿತು. ನಾವು 10:30ಗೆ ಮನೆ ಬಿಟ್ಟರು ನಾವು ಅಲ್ಲಿ ಹೊಸಕೋಟೆಗೆ ಹೋಗೋ ಅಷ್ಟರಲ್ಲಿ 1 ಗಂಟೆ 1:30 ಆಗೋಗಿತ್ತು ನಾವು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ. ಪ್ರೀತುನ ಪಾಪ ಅಲ್ಲಿ ಬಿಟ್ಬಿಟ್ಟು, ಪ್ರೀತು ನಾನು ಇಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ತೀನಿ ಅವ್ರ ಮನೆಗೆ, ನೀವು ಹೋಗ್ರಿ ಅಂತ ಹೇಳ್ತು. ಸರಿ ಹೋಗಪ್ಪ ಅಂತ ಹೇಳಿ ಪ್ರೀತುನ ಅಲ್ಲಿ ಬಿಟ್ಟು ನಾವು ಆಮೇಲೆ ಹೋದ್ವಿ. ಬಬ್ಬುಗಂತೂ ಅವ್ರ ಅಪ್ಪನ ಮನೆ ಕಡೆ ಅವ್ರ ಫ್ಯಾಮಿಲೀಲಿ ಏನಾನ ಫಂಕ್ಷನ್ ಅಂದರೆ ಸಾಕು, ಊರಿಗೆ ಹೋಗ್ತೀನಿ ಅಂದರೆ ಸಾಕು, ಮುಖ ಹಾಗೆ ಅರಳ್ಬಿಡುತ್ತೆ, ಫುಲ್ ಖುಷಿ. ಹೆಣ್ಮಕ್ಳಿಗೆ ಆಗಲ್ವಾ, ಅಪ್ಪನ ಮನೆ ತವ್ರ ಮನೆಗೆ ಹೋಗಬೇಕು, ತವ್ರ ಮನೆಯವರು ಎಲ್ಲನ ಸಿಗ್ತಾರೆ ಅಂತಂದರೆ ಅದೇ ಥರ ಅಲ್ಲ, ಫುಲ್ ಖುಷಿಯಾಗೋಗುತ್ತಲ್ಲ. ಬಬ್ಬುಗಂತೂ ಡಬಲ್ ಡಬಲ್ ಖುಷಿ, ಅವ್ರ ತವ್ರ ಮನೆಗೆ ಹೋಗಬೇಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಬಬ್ಬುಗಂತೂ, ಅಷ್ಟೊಂದು ಇಷ್ಟಪಡ್ತಾರೆ. ನಾವು ಹೋಗ್ಬೇಕಾದ್ರೆ ದಾರಿನಲ್ಲಿ ಫೋನ್ ಮಾಡ್ತಾನೆ ಇದ್ರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಅಣ್ಣನೂ ಕೇಳ್ತಾಯಿತ್ತು ಎಲ್ಲಿ ಹೋಗ್ತಾ ಇದ್ದೀರಾ ಅಂತ. ನಾವು ಬರೋಷ್ಟ್ರಲ್ಲಿ 1:15 1:30 ಆಗೋಯ್ತು, ಊಟ ಟೈಮ್ ಆಗಿತ್ತು ನಾವು ಬರೋಷ್ಟ್ರಲ್ಲೂ. ತುಂಬ ಜನ ಆಗಲೇ ಬಂದುಬಿಟ್ಟಿದ್ರು. ಅದಕ್ಕೆ ಅವ್ರ ಮನೆಯವರು ಅವರು ಹೋಗಿ ಪಾಪ ವೆಯ್ಟ್ ಮಾಡ್ತಾಯಿದ್ರು. ನಮ್ಮದೇ ಸ್ವಲ್ಪ ಲೇಟ್ ಆಗೋಯ್ತಲ್ಲ, ಅವ್ರಿಗಂತೂ ಹತ್ರ ಇದೆ, ಬೇಗನೆ ಬಂದರು. ನಾವು ಬೇರೆ ಸುತ್ತಾಕೊಂಡು ಹೋದ್ವಲ್ಲ ಪ್ರೀತುನ ಬಿಟ್ಟು ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗೋಗಿತ್ತು. ಹುಡುಗ ಹುಡುಗಿ ನಾವು ಅಲ್ಲಿ ಸ್ಟೇಜ್ ಮೇಲೆ ಹೋಗೇ ಇಲ್ಲ, ಹೇಗೆ ಹೋಗೋದು ಇದು ಬೀಗ್ರೂಟಕ್ಕೆ ಹೋದಾಗೆಲ್ಲ ಹೇಗೆ ಸ್ಟೇಜ್ ಮೇಲೆ ಹೋಗೋದು ಅಂತಂದ್ಬಿಟ್ಟು ಬಬ್ಬು ಹೋಗೋಣ ಅಂತ, ನಾ ಬೇಡ ಬಾ ನಾವು ಊಟಕ್ಕೆ ಹೋಗೋಣ ಅಂತ ಹೇಳಿ ಊಟಕ್ಕೆ ಹೊರಟ್ಬಿಟ್ವಿ ನಾವು ಹಾಗೇನೆ. ಅದಕ್ಕೆ ಅವ್ರ ಮನೆಯವರು ಪಾಪ ಅವರು ಪದ್ದುನೂ ವನಿತಕ್ಕನೂ ಅವರು ವೆಯ್ಟ್ ಮಾಡ್ತಾಯಿದ್ರು. ವನಿತಕ್ಕನೂ ಏನು ಬರ್ತೀನಿ ರೀ ಅಂದ್ಬಿಟ್ಟು ಹೋಗ್ತು. ನಾವು ನೋಡಿದ್ವಿ ಬಂದಿಲ್ಲ ಅಂದ್ಬಿಟ್ಟು ನಾವು ಊಟಕ್ಕೆ ಬಂದುಬಿಟ್ವಿ. ಅವರು ಅದಕ್ಕೆ ಅವ್ರ ಮಾವನವರು ಎಲ್ಲರೂ ಮಂಜಪ್ಪ ಬಂದಿಲ್ವಾ ಮಂಜಪ್ಪ ಬಂದಿಲ್ವಾ ಅಂತ ಕೇಳ್ತಾನೆ ಇದ್ದರು. ಅಣ್ಣ ಅಂದ್ರದ್ದು ಸ್ವಲ್ಪ ಇಷ್ಟ ಅವ್ರಿಗೆ, ಜಾಸ್ತಿನೇ ಇಷ್ಟ, ಸ್ವಲ್ಪ ಅಲ್ಲ ಸಿಕ್ಕಾಪಟ್ಟೆನೇ ಇಷ್ಟ. ನಾವು ಊಟ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಹೀಗೆ ಊರಿಗೆ ಹೋಗ್ತೀವಿ ಅಂತಂದ್ವಿ. ಅವರೆಲ್ಲರೂ ಇಲ್ಲ ಮನೆಗೆ ಬಂದೋಗಿ, ಇಷ್ಟು ದೂರ ಬಂದಿದ್ದೀರಾ, ಮನೆಗೆ ಬಂದೋಗಿ ಮನೆಗೆ ಬಂದೋಗಿ ಅಂತಂದರು. ಇನ್ನು ನಾವು ಟೈಮ್ ನೋಡಿದ್ವಿ, 2:15 2:30 ಆಗಿತ್ತು. ಒಂದು 3 ಗಂಟೆ ತನಕ ಇದ್ದೋಗೋಣ ಸಾಕು ಅಂತಂದ್ಬಿಟ್ಟು ಹೊರಟ್ವಿ. ಹೋದರೆ ಅಲ್ಲಿ ನಮ್ಮ ಅತ್ತಿಗೆ ಅಂತೂ ಹೋಗಿದ್ದಾದಮೇಲೆ ಎದ್ದೊಳ್ತಾನೆ ಇಲ್ಲ, ಹೋಗೋಣ ಬಬ್ಬು ಅಂತಂದರೆ ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ರು. ಹೋಗೋಣ ಇರು ಹೋಗೋಣ ಇರು ಅಂತ. ಸಂಡೇ ಬೇರೆ ಟ್ರಾಫಿಕ್ ಜಾಸ್ತಿ, ಹೋಗೋಣ ಹೋಗೋಣ ಅಂತ ಹೇಳ್ತಾಯಿದ್ರು, ಕೇಳ್ತಾನೆ ಇರಲಿಲ್ಲ. ಮಾತಾಡಿಕೊಂಡು ವರ್ಕಿ ಅಂದರೆ ನಮ್ಮ ಕಡೆ ಇದು ಟೀ ಬಿಸ್ಕೆಟ್ ಅಂತ ಹೇಳ್ತಾರೆ, ಅದಕ್ಕೆ ಊರ ಕಡೆ ಇದನ್ನು ವರ್ಕಿ ಅಂತ ಏನೋ ಹೇಳ್ತಾರೆ. ಅದು ಅದಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಅಲ್ಲಿ ಹೋದಾಗೆಲ್ಲ ಇದನ್ನು ಅವರು ಅಂಗಡಿಗೆ ಹೋಗ್ಬಿಟ್ಟು ಆಮ್ಲೆಟ್ ಆದರೂ ಹಾಕ್ಕೊಂಡು ಕೊಡ್ತೀವಿ, ಏನೂ ತಿಂದಿಲ್ಲ ಅಂದರೆ ಹಾಗೆ ಹೋದರೆ ಹೇಗೆ ಅಂತ. ಪಾಪ ಅವರೂ ಬಿರಿಯಾನಿ ಮತ್ತು ಫ್ರೈ ಮಾಡಿದರು. ನಾವು ಬೇಡ, ಇವಾಗ ತಾನೇ ಅಲ್ಲಿ ಊಟ ಮುಗಿಸ್ಕೊಂಡು ಬಂದು, ಬೆಳಗ್ಗೆ ಬೇರೆ ಮನೆಯಲ್ಲೂ ನಾನ್ ವೆಜ್ಜು, ಅಲ್ಲೂ ನಾನ್ ವೆಜ್ಜು, ಇನ್ನು ಮತ್ತೆ ಹೆಂಗೆ ಹೇಗೆ ತಿನ್ನೋದು, ಬೇಡ ಅಂದರೆ ಹೋಗಲಿ ಮೊಟ್ಟೆ ಆದರೂ ಬೇಯಿಸ್ಕೊಂಡು ಕೊಡ್ತೀರಾ, ಆಮ್ಲೆಟ್ ಆದರೂ ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹಿಂಸೆ ಮಾಡಿದ್ರು. ಸರಿ ಅಂತ ಹೇಳಿ ಟೀ ಕೇಳಿದ್ವಿ, ಟೀ ಒಂದು ಮಾಡ್ಕೊಂಡು ಕೊಡಿ ಸಾಕು ಅಂತ. ಆದರೂ ಇಲ್ಲ, ಆಮ್ಲೆಟ್ ಆದರೂ ತಿನ್ಕೊಂಡು ಹೋಗಿವ್ರ ಅಂತ ಅಂದ್ಬಿಟ್ಟು ಆಮ್ಲೆಟ್ ಮಾಡ್ತಾಯಿದ್ರು. ಬಬ್ಬುಗೆ ವರ್ಕ್ಲಿ ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಅತ್ತಿಗೆ ಅದನ್ನು ಸ್ಟೋರಿ ಹೇಳ್ತಾ ಇದ್ದರು. ನಿಮ್ಮ ಅತ್ತೆಗೆ ಇಷ್ಟ ಅಮ್ಮ, ನಿಮ್ಮ ಅತ್ತೆಗೆ ಅವಾಗಿಂದನೂ ಇಷ್ಟ, ನಿಮ್ಮ ತಾತ ನಿಮ್ಮ ಅಜ್ಜಿ ತೊಗೊಬಂದು ಕೊಡ್ತಾಯಿದ್ರು ಅಂತ ಹೇಳಿ. ನಮ್ಮ ಬಬ್ಬುಗೆ ಅವ್ರ ಮನೆಗೆ ಹೋದರೆ ಎದ್ದು ಬರೋಕ್ಕೆ ಮನಸ್ಸೇ ಇರಲ್ಲ, ಏನಾದರೂ ಒಂದೊಂದು ನೆಪ ಹೇಳ್ಕೊಂಡು ಕೂತೇ ಇರ್ತೈತೆ, ಹೋಗೋಣ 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 ಅಂದ್ಕೊಂಡು ಕೂತೇ ಇರ್ತೈತೆ. ನಾವು ಸರಿ ಪಾಪ ಹೆಣ್ಮಕ್ಳು ತವ್ರ ಮನೆಗೆ ಬಂದರೆ ಎಷ್ಟೇ ವಯಸ್ಸಾಗಲಿ ಏನೇ ಇರಲಿ, ಅವ್ರ ಮಕ್ಕಳು ಎಷ್ಟೇ ದೊಡ್ಡವರಾಗಲಿ, ಅವರಪ್ಪನ ಮನೆ ಅನ್ನೋದು ಅವ್ರಿಗೆ ಆಸೆ ಇದ್ದೇ ಇರ್ತೈತಲ್ಲ, ಏನೋ ಕುತ್ಕೊಂಡ್ಲಿ ಬಿಡು ಅಂತ ಅಂದ್ಬಿಟ್ಟು ನಾವು ಎಲ್ಲರೂ ಕೂತಿದ್ವಿ. ಹಾಗೆ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಹೀಗೆ ಅದೊಂದು ಇದೊಂದು ಮಾತುಗಳು ಅಂತ ಆಡ್ಕೊಂಡು ಕೂತಿದ್ವಿ. ಅವನಪ್ಪಿ ಬೇರೆ ಟೈಮ್ ಆಯಿತು ಹೋಗೋಣ ಬನ್ನಿ, ಟೈಮ್ ಆಯಿತು ಹೋಗೋಣ ಬನ್ನಿ, 4 ಗಂಟೆ ಮೇಲೆ ಸಿಟಿನಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಹೋಗೋಕ್ಕಾಗಲ್ಲ ಅಂತ ಹೇಳ್ತಾನೆ ಇದ್ದ. ಹ್ಞೂ ಸರಿ ಹೋಗೋಣ ಇರು ಹೋಗೋಣ ಇರು ಅಂತ ಅದಕ್ಕೆ ಟೀ ಮಾಡ್ತಾವ್ರು ಇರಪ್ಪಿ, ಟೀ ಮಾಡ್ತಾರೆ ಇರಪ್ಪಿ ಅಂತ ಹೀಗೆ ಹೇಳ್ತಾನೆ ಇತ್ತು. ಅಂತೂ 4 ಗಂಟೆಗೆ ಮನೆ ಬಿಟ್ವಿ. 4 ಗಂಟೆಗೆ ಮನೆ ಬಿಟ್ಟರೆ ನಮಗೆ ಟಿನ್ ಫ್ಯಾಕ್ಟ್ರಿ ತನಕ ಏನು ಟ್ರಾಫಿಕ್ ಅಂತ ಅನಿಸಲ್ಲ, ಅಲ್ಲಂತೂ ಅಲ್ಲಿ ತನಕ ಏನು ಅಷ್ಟು ಟ್ರಾಫಿಕ್ ಏನು ಇರಲ್ಲ. KR Puram ತನಕನೂ ಟ್ರಾಫಿಕ್ ಇರಲ್ಲ. ಟಿನ್ ಫ್ಯಾಕ್ಟ್ರಿ ಹತ್ರ ಟ್ರಾಫಿಕ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಅಲ್ಲೊಂದು ಹತ್ರ ನಾವು ಬಚಾವಾದರೆ ಸ್ವಲ್ಪ MG road ತನಕ ಸ್ವಲ್ಪ ಫ್ರೀ. ಅಲ್ಲಿ MG road ಹತ್ರ ಬಂದರೆ ಇವ್ರು ಸಿಂಗಲ್ ಏನೋ ಗೊತ್ತಿಲ್ಲ ದೇವ್ರು ಮಾಡ್ತಾಯಿದ್ರು ಏನು ಅಂತಲೇ ಗೊತ್ತಿಲ್ಲ, ಏನು ಫಂಕ್ಷನ್ ಅವ್ರದ್ದು ಅಂತ ಫುಲ್ಲು ಜಾಮ್ ಆಗೋಗ್ಬಿಟ್ಟಿದೆ. ಒಂದು ಅರ್ಧ ಗಂಟೆ ನಾವು MG ರೋಡಲ್ಲೇ ತಗ್ಲಾಕೊಂಡ್ವಿ. ಒಂದೊಂದು ಕಡೆ ಒಂದೊಂದು ಥರ, ಒಂದೊಂದು ಕಡೆ ದೇವ್ರು ಮಾಡೋದು ಇಲ್ಲ ಏನೋ ನಮ್ಗೆ ಗೊತ್ತಾಗಲ್ವಲ್ಲ. ಅವರು ಏನೋ ಖುಷಿಯಿಂದನೆಲ್ಲ ಮಾಡ್ಕೊಂಡು ತಿನ್ಕೊಂಡೆಲ್ಲ ಹೋಗ್ತಾಯಿದ್ರು, ಏನೋ ಅಂತ ನಮಗೂ ಅಷ್ಟೊಂದು ಗೊತ್ತಾಗಿಲ್ಲ. ಆಮೇಲೆ ಸ್ವಲ್ಪ ಫ್ರೀ ಆಯಿತು, ಆಮೇಲೆ ನಾವು ಬಂದ್ವಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.